Hi hello ನಮಸ್ಕಾರ, ಸ್ಮಾರ್ಟ್ ಸ್ಕ್ರೀನ್ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ನಾನು ಶ್ವೇತಾ ಕಲಕಣಿ. rakshitha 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 ಅಥವಾ ಗಿಲ್ಲಿ ಇವರಿಬ್ಬರನ್ನ ಟಾರ್ಗೆಟ್ ಮಾಡಿಬಿಟ್ರೆ ಫುಟೇಜ್ ತೆಗೆದುಕೊಳ್ಬಹುದು, ಕಿಚ್ಚನ ಪಂಚಾಯಿತಿಯಲ್ಲಿ ಉಗಿಸ್ಕೊಳ್ಳೋ ಮೂಲಕ ಫೇಮಸ್ ಆಗ್ಬಹುದು ಅಂದ್ಕೊಂಡಿದ್ದಾರಾ ಸ್ಪರ್ಧಿಗಳು ಗೊತ್ತಾಗ್ತಾ ಇಲ್ಲ. ಇಷ್ಟು ದಿನ ಅಶ್ವಿನಿ ರಕ್ಷಿತಾಳನ್ನ ಟಾರ್ಗೆಟ್ ಮಾಡಿ ಫುಟೇಜ್ ತೆಗೆದುಕೊಂಡು ಸೈಲೆಂಟ್ ಆದ್ಲು, ಈಗ ಧ್ರುವಂತ್ ಶುರು ಮಾಡಿದ್ದಾರೆ. ರಕ್ಷಿತಾಗೆ ಬೇಕು ಬೇಕು ಅಂತಲೇ ಕನ್ನಡ ತಪ್ಪು ಮಾತಾಡ್ತಾಳೆ, ಗೊತ್ತುಂಟಾ ಗೊತ್ತುಂಟಾ ಅಂತ ಜನರಿಂದ ಓಟ್ ಗಿಟ್ಟಿಸ್ಕೋತಾ ಇದ್ದಾಳೆ ಅಂತ ರಕ್ಷಿತಾಳ ಮಾತನ್ನ ಅನಕಿಸಿದ ಧ್ರುವಂತ್. ಮತ್ತೊಂದು ಕಡೆ ಗಿಲ್ಲಿ ಬನಿಯನ್ ತೊಟ್ಟು ಬಡವರ ತರ ಆಕ್ಟ್ ಮಾಡಿ ವೀಕ್ಷಕರ ಕಣ್ಣಿಗೆ ಮಣ್ಣೆರೆಸ್ತಾ ಇದ್ದಾನೆ ಅಂದಿದ್ದಾರೆ. ಇವರಿಬ್ಬರ ಬಗ್ಗೆ ಮಾತನಾಡಿ ಮನೆಯಲ್ಲಿ ಉಳ್ಕೊಳ್ಳುವ ತಂತ್ರವನ್ನ ಹೆಣಿತಾ ಇದ್ದಾರೆ ಸ್ಪರ್ಧಿಗಳು ಅಂತಿದ್ದಾರೆ ಹೊರಗಿನ ಜನ. ಇದೆಲ್ಲ ಓಕೆ, ಗಿಲ್ಲಿ ಹಸಿಮೆಣಸಿನಕಾಯಿನ ತಿಂದು ಒದ್ದಾಡ್ತಾ ಕಣ್ಣೀರ್ ಹಾಕ್ತಾ ಇರೋದು ಯಾಕೆ? ಬನ್ನಿ ವಿಡಿಯೋನ ಅಂತ್ಯದವರೆಗೂ ನೋಡಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಾಮೆಂಟ್, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ವೀಕ್ಷಕರೇ, ಈ ಒಂದು ಸೀಸನ್ ನಲ್ಲಿ ಹೊಸ ಸೀರೀಸ್ ಅನ್ನೇ ಶುರು ಮಾಡ್ದಂಗೆ ಕಾಣಿಸ್ತಾ ಇದೆ ಈ ಸ್ಪರ್ಧಿಗಳು. ಯಾಕೆ ಅಂತಂದ್ರೆ ವಾರ ಪೂರ್ತಿ ಈ ರಕ್ಷಿತಾಳನ್ನ ಟಾರ್ಗೆಟ್ ಮಾಡೋದು, ರಕ್ಷಿತಾಳಿಗೆ ಕನ್ನಡ ಬರೋದಿಲ್ಲ, ಗೊತ್ತುಂಟ ಗೊತ್ತುಂಟ ಅಂತ ಅನ್ನುತ್ತಲೇ ಜನರ ಮನಸ್ಸನ್ನ ಕದಿತಾ ಇದ್ದಾಳೆ, ಮತ್ತೆ ಜನರಿಂದ ಓಟುಗಳನ್ನ ಗಿಟ್ಟಿಸ್ಕೊಳ್ತಾ ಇದ್ದಾಳೆ, ಮುಗ್ಧತೆಯ ಮುಖವಾಡವನ್ನ ಹಾಕಿಕೊಂಡಿದ್ದಾಳೆ. ಇವಳು ಮುಗ್ಧಳಲ್ಲ, ತುಳು ಭಾಷೆನೂ ಕೂಡ ಕರೆಕ್ಟಾಗಿ ಮಾತಾಡಕ್ ಬರಲ್ಲ, ಕನ್ನಡನೂ ಕೂಡ ಕರೆಕ್ಟಾಗಿ ಮಾತಾಡಕ್ ಬರಲ್ಲ. ಸುಮ್ನೆ ಪಂಚಾಯತಿ ಬಂದಿದ ತಕ್ಷಣ ಏನೋ ಗೊತ್ತಿಲ್ದವ್ರ ತರ ಆಡ್ತಾಳೆ. ಬಟ್ ವಾರ ಪೂರ್ತಿ ಮಾತ್ರ ಗಂಟ್ಲು ಕಿತ್ತೋಗೋ ಲೆವೆಲ್ಗೆ ಇವರು ಅರ್ಚಾಡ್ತಾರೆ, ಕೂಗಾಡ್ತಾರೆ, ಮಾತಾಡ್ತಾರೆ. ಇವ್ರಿಗೆ ಜಗಳದ ಸಮಯದಲ್ಲಿ ಕನ್ನಡ ತುಂಬಾ ಚೆನ್ನಾಗೇ ಬರುತ್ತೆ, ಇವ್ರಿಗೆ ಪಂಚಾಯತಿಯಲ್ಲಿ ಮಾತ್ರ ಬಾಯೇ ಬರೋದಿಲ್ಲ, ಮಾತಾಡಕ್ಕೆ ಬರೋದಿಲ್ಲ. ಇದೆಲ್ಲವೂ ಕೂಡ ನಾಟಕ. ಇನ್ನೊಂದು ಕಡೆಗೆ ಗಿಲ್ಲಿಗೆ ಬನಿಯನ್ ತೊಟ್ಟು ಇವರು ಬಡವರ ಮುಖವಾಡವನ್ನ ಹಾಕಿಕೊಂಡು ಜನಗಳ ಓಟನ್ನ ಕದಿತಾ ಇದ್ದಾರೆ ಅಂತ ಹೇಳಿ ಇಲ್ಲಿ ಗಿಲ್ಲಿ ಬಗ್ಗೆಯೂ ಕೂಡ ಆಪಾದನೆಯನ್ನ ಮಾಡಿದ್ದಾರೆ. ನೋಡಿ, ಧ್ರುವಂತ್ ಕಳೆದ ವಾರ ನನ್ನ ಬಗ್ಗೆ ನೀನು ಮಾತನಾಡಿ ಫುಟೇಜ್ ತಗೊಳ್ಬೇಡ ಅಂತ ಹೇಳಿ ವಾರ್ನ್ ಮಾಡಿದ್ರು. ಈಗ ಯಾರ ಬಗ್ಗೆ ಯಾರು ಮಾತಾಡಿ ಫುಟೇಜ್ ತಗೊಳ್ತಾ ಇದ್ದಾರೆ ಅನ್ನೋದನ್ನ ವೀಕ್ಷಕರು ನೋಡ್ತಾ ಇದ್ದಾರೆ ಅನ್ನೋದನ್ನ ಈ ಧ್ರುವಂತ್ ಅವರು ಮರ್ತಿದ್ದಾರೆ ಏನೋ ಗೊತ್ತಿಲ್ಲ. ನೋಡಿ, ಗಮನಿಸಿ ನೀವು, ವಾರದ ಎಪಿಸೋಡ್ ಅನ್ನ ನೋಡುವಂತಹ ವೀಕ್ಷಕರು ರಕ್ಷಿತಾಳನ್ನ ಟಾರ್ಗೆಟ್ ಮಾಡುವಂತಹ ರೀತಿ ಮತ್ತೆ ಗಿಲ್ಲಿ ಆಡುವ ನೈಜ ಆಟವನ್ನ ಅದನ್ನ ಗಿಮಿಕ್ಕು ಫೇಕು ಅಂತ ಹೇಳಿ ಇವ್ರ ಕತೆ ಕಟ್ಟುವ ರೀತಿಯನ್ನ ಹೊರಗಿನ ಜಗತ್ತು ಒಂದಷ್ಟು ಪೋಸ್ಟ್ಗಳನ್ನ ಮಾಡಿ ಸೋಷಿಯಲ್ ಮೀಡಿಯಾದಲ್ಲಿ ಚರ್ಚೆಯನ್ನ ಮಾಡ್ತಿರ್ತಾರೆ. ಈ ಬಾರಿ ಈ ಅಶ್ವಿನಿಗೆ ಸರಿಯಾಗಿ ಕ್ಲಾಸ್ ಇರುತ್ತೆ, ಮತ್ತೆ ಈ ಧ್ರುವಂತನ ಈ ವಾರ ಮನೆಯಿಂದ ಓಡಿಸ್ಬಿಡ್ತಾರೆ, ಹೀಗೆ ಒಂದಷ್ಟು ಚರ್ಚೆಗಳನ್ನ ಮಾಡ್ತಾ ಇರ್ತಾರೆ. ಆದ್ರೆ ಏನ್ ಮಾಡ್ತೀರಾ, ವಾರ ಪೂರ್ತಿ ಇದ್ದಂತಹ ಇವರ ಆರ್ಭಟ ವಾರದ ಅಂತ್ಯದಲ್ಲಿ ಕಿಚ್ಚನ ಪಂಚಾಯಿತಿಯಲ್ಲಿ ಇವರು ಕಿಚ್ಚನಿಗೆ ಶರಣಾಗತಿ ಆಗ್ಬಿಡ್ತಾರೆ. ಅಂದ್ರೆ ಕಿಚ್ಚ ಸುದೀಪ್ ಅವರು ಇದ್ರ ಬಗ್ಗೆ ಮಾತಾಡಬೇಕು, ಇವ್ರಿಗೆ ಕ್ಲಾಸ್ ತೆಗೆದುಕೊಳ್ಬೇಕು, ಇವ್ರಿಗೆ ಮಾರಿ ಹಬ್ಬ ಮಾಡಬೇಕು ಅನ್ನೋಷ್ಟ್ರಲ್ಲಿ ಇವರು ಇಲ್ಲ ಅನ್ನ, ನಂದು ತಪ್ಪಾಯ್ತನ್ನ, I was wrong ಅನ್ನ, ನಾನು ಹಾಗೆ ಮಾಡಬಾರ್ದಾಗಿತ್ತನ್ನ, ನನಗೂ ಒಂದ್ ಸ್ವಲ್ಪ ನೋವಾಗಿತ್ತನ್ನ, ಹೀಗೆ ಒಂದಿಷ್ಟು ಡೈಲಾಗ್ ಹೊಡೆಯೋ ಮೂಲಕ ಇವರು ಆ ಕ್ಲಾಸ್ ಏನ್ ತೆಗೆದುಕೊಳ್ತಾರೆ ಅಂತ ಹೇಳಿ ಇಲ್ಲಿ ನೋಡುವಂತ ವೀಕ್ಷಕರು ಒಂದು ನಿರೀಕ್ಷಣೆ ಇಟ್ಕೊಂಡಿರ್ತಾರಲ್ಲ, ಅದನ್ನ ಹೆಂಗಾದ್ರೂ ಮಾಡಿ ಹೋಗ್ಲಾಡಿಸ್ಬಿಡ್ತಾರೆ. ಅಂದ್ರೆ ಹೀಟ್ ಆಫ್ the moment ಅಲ್ಲಿ ಸುದೀಪ್ ಅವರು ಮಾತಾಡ್ಬೇಕು ಇವ್ರಿಗೆ ಅಂತ ಅನ್ಕೊಂಡಿರ್ತಾರೆ. ಇವರು ಆ ಒಂದನ್ನ ಹೆಂಗಾದ್ರೂ ಸ್ಟ್ರಾಟರ್ಜಿ ಮಾಡಿ ಈ ರೀತಿಯಾಗಿ ಸೇಫ್ ಗೇಮ್ ಅನ್ನ ಆಡ್ತಾ ಇರೋದು ಇಲ್ಲಿ ಗೊತ್ತಾಗ್ತಾ ಇದೆ. ಒಟ್ಟಿನಲ್ಲಿ ಬೇರೆಲ್ಲ ಸೀಸನ್ ಅಲ್ಲಿ ಇರದಂತಹ ವಿಷಯ ಈ ಒಂದು ಸೀಸನ್ ಅಲ್ಲಿ ಹೊಸದಾಗಿ ಕಾಣಿಸ್ತಾ ಇದೆ. ವಾರ ಪೂರ್ತಿ ಎಲ್ಲ ಹುಲಿ ತರ ಇರೋದು, ಸುದೀಪ್ ಅವರು ಬಂದಿದ ತಕ್ಷಣ ಇಲಿಯಾಗಿ ನನ್ ತಪ್ಪಾಯ್ತನ್ನ ಅಂತ ಹೇಳಿ ಶರಣಾಗತಿ ಆಗ್ಬಿಡೋದು. ಸೊ ಹೀಗಾಗಿ ಕಿಚ್ಚನ ಪಂಚಾಯತಿಯ ಟಿ ಆರ್ ಪಿನ ಕಡಿಮೆ ಮಾಡ್ತಾ ಇದ್ದಾರೆ ಈ ಕಂಟೆಸ್ಟೆಂಟ್ಗಳು ಅಂತಾನೂ ಕೂಡ ಒಂದು ಆರೋಪ ಇವ್ರ ಮೇಲಿದೆ. ಸೊ ಇದು ವಿಷಯ ಈ ಒಂದು ಸೀಸನ್ ಅಲ್ಲಿ ನಡೀತಾ ಇರುವಂತದ್ದು. ಈಗ ವಾರದ ಆರಂಭದಲ್ಲಿ ಏನಾಯ್ತು ಅಂತಂದ್ರೆ ನಾಮಿನೇಷನ್ ರೌಂಡ್ ಅಂತ ಇರುತ್ತೆ. ಸೊ ಈ ಸಂದರ್ಭದಲ್ಲಿ ಮತ್ತೆ ಅದೇ ಹಳೆ ಚಾಳಿನ ಓಪನ್ ಮಾಡಿದ್ದಾರೆ. ನೋಡಿ, ಪಂಚಾಯತಿಯಲ್ಲಿ ಧ್ರುವಂತ್ ಬಾಯಿ ಮುಚ್ಕೊಂಡು ಕೂತ್ಕೊಂಡು ಕೂತ್ಕೊಂಡಿದ್ರು. ಮತ್ತೆ ಇನ್ನೊಂದು ಕಡೆಗೆ ಈ ಅಶ್ವಿನಿ ಎಲ್ಲವೂ ಕೂಡ ನಂದು ತಪ್ಪು, ನಂದು ತಪ್ಪು, ನಂದು ತಪ್ಪು ಅಂತ ಹೇಳಿ ಕಣ್ಣೀರು ಸುರಿಸಿದಂತಹ ಈ ಅಶ್ವಿನಿ ಈಗ ಮತ್ತೆ ರಕ್ಷಿತಾಳನ್ನ ಓರೆಗಣ್ಣಿನಿಂದ ನೋಡೋದನ್ನ ನೀವು ಗಮನಿಸಬಹುದು. ನೋಡಿ, ಧ್ರುವಂತ್ ಹೇಳ್ತಾನೆ, ಈ ಗಿಲ್ಲಿ ಗಿಲ್ಲಿ ಮನೆಯಲ್ಲಿ ಬಟ್ಟೆ ಇದ್ರೂ ಸಹಿತ ಬನಿಯನ್ ತೊಟ್ಟು ವೀಕ್ಷಕರ ಕಣ್ಣಿಗೆ ಮಣ್ಣೆರೆಸ್ತಾ ಇದ್ದಾನೆ. ಗಿಲ್ಲಿ ಬಡವ, ಹೇಗಾದ್ರೂ ಮಾಡಿ ಗಿಲ್ಲಿನ ಗೆಲ್ಲಿಸ್ಬಿಡೋಣ, ಕಪ್ಪನ್ನ ಗಿಲ್ಲಿ ಕೈಲೇ ಕೊಟ್ಟು ಬಿಡೋಣ ಅನ್ನೋ ರೀತಿಯಾಗಿ ಜನರನ್ನ ದಿಕ್ಕು ತಪ್ಪಿಸ್ತಾ ಇದ್ದಾನೆ ಅಂತ ಹೇಳಿ ಇಲ್ಲಿ ಧ್ರುವಂತ ಆರೋಪವನ್ನ ಮಾಡಿದ್ದಾರೆ. ಇನ್ನೊಂದು ಕಡೆಗೆ ಗಿಲ್ಲಿ ಹತ್ರ ಅದೆಷ್ಟೋ ಕುರಿಗಳಿದೆ, ಒಂದೊಂದು ಕುರಿ ಬೆಲೆ ನಿಮಗೆ ಗೊತ್ತಿದೆ. ಸೊ ಹಾಗಾದ್ರೆ ಅಷ್ಟೆಲ್ಲ ಕುರಿಗಳನ್ನ ಇವರು ಹೊಂದಿದ್ದಾರೆ ಅಂತಂದ್ರೆ ಇವ್ರ ಹತ್ರ ದುಡ್ಡು ಇದೆಯೋ ಇಲ್ವೋ ಅಂತ ಹೇಳಿ ಪ್ರಶ್ನೆಯನ್ನ ಮಾಡಿದ್ದಾರೆ. ಇನ್ನೊಂದು ಕಡೆಗೆ ರಕ್ಷಿತಾಳಿಗೆ ಯಾವ ರೀತಿಯಾಗಿ ಧ್ರುವಂತ ಟಾಂಟ್ ಮಾಡಿದ್ದಾರೆ ಅಂತಂದ್ರೆ, ಕಳೆದ ವಾರ ಅಶ್ವಿನಿ ಮುಂದೆ ರಕ್ಷಿತಾಳಿಗೆ ಕನ್ನಡ ಬರೋದಿಲ್ಲ, she is a fake ಅಂತ ಹೇಳಿ ರಕ್ಷಿತಾಳ ಹಿಂದೆಯಿಂದ ಆಡ್ಕೊಂಡಿದ್ದಂತಹ ಈ ಧ್ರುವಂತ್ ಈಗ ಓಪನ್ ಫೀಲ್ಡ್ ಅಲ್ಲಿ ನಿಂತ್ಕೊಂಡು ರಕ್ಷಿತಾಳ ಬಗ್ಗೆ ನೇರವಾಗಿ ಆರೋಪವನ್ನ ಮಾಡ್ತಾ ನಾಮಿನೇಟ್ ಮಾಡ್ತಿದ್ದಾನೆ. ಏನಂತ, ಗೊತ್ತುಂಟ ಗೊತ್ತುಂಟ ಅನ್ನುತ್ತಲೇ ಕನ್ನಡಿಗರಿಗೆ ಈಕೆ ಕಣ್ಣಿಗೆ ಮಣ್ಣೆರೆಸ್ತಾ ಇದ್ದಾಳೆ. ಈಕೆಗೆ ಕನ್ನಡ ಬಂದರೂ ಸಹಿತ ಕನ್ನಡ ಬರದೇ ಇರೋ ರೀತಿಯಾಗಿ ಆಕ್ಟಿಂಗ್ ಮಾಡ್ತಾಳೆ. ಜಗಳ ಆಗೋ ಸಮಯದಲ್ಲಿ ಇವಳು ತುಂಬಾ ಚೆನ್ನಾಗಿ ಕನ್ನಡ ಮಾತಾಡ್ತಾಳೆ. ಅದೆಲ್ಲಿಂದ ಇವಳಿಗೆ ವರ್ಡ್ಗಳು ಗೊತ್ತಾಗುತ್ತೆ ಅನ್ನೋ ಗೊತ್ತಾಗಂಗಿಲ್ಲ. ವಾರದ ಅಂತ್ಯದಲ್ಲಿ ಕಿಚ್ಚ ಸುದೀಪ್ ಅವರು ಕೇಳ್ತಾ ಇರುವಂತ ಸಮಯ ಸಮಯದಲ್ಲಿ ಆಗ ಇವಳಿಗೆ ಏನು ನೆನಪು ಆಗೋದಿಲ್ಲ, ಏನು ಮಾತು ಬರೋದಿಲ್ಲ, ಸುಮ್ನೆ ಮುಗ್ಧರಂತೆ ಮುಖವಾಡವನ್ನ ಹಾಕಿಕೊಂಡಿದ್ದಾಳೆ. She is fake ಅಂತ ಹೇಳ್ತಾರೆ. ನೋಡಿ, ನಾನು ಕೂಡ ತುಳುಯಿಂದ ಬಂದವನು, ನನಗೆ ತುಳುನು ಕೂಡ ಚೆನ್ನಾಗಿ ಬರುತ್ತೆ, ಹಾಗೆ ಕನ್ನಡವೂ ಕೂಡ ನನಗೆ ತುಂಬಾ ಚೆನ್ನಾಗಿ ಬರುತ್ತೆ. ಇವಳಿಗೆ ತುಳು ಭಾಷೆನೂ ಚೆನ್ನಾಗಿ ಬರೋದಿಲ್ಲ, ಹಾಗೆ ಕನ್ನಡ ಭಾಷೆಯೂ ಕೂಡ ಚೆನ್ನಾಗಿ ಬರೋದಿಲ್ಲ, ಹಿಂದಿನೂ ಕೂಡ ಇವಳಿಗೆ ಭಾಷೆ ಕರೆಕ್ಟಾಗಿ ಬರೋದಿಲ್ಲ. ಹೀಗಾಗಿ ಇವಳು ಫೇಕ್ ಮುಖವಾಡವನ್ನ ಹಾಕಿಕೊಂಡಿದ್ದಾಳೆ ಅಂತ ಈ ಅಶ್ವಿನಿ ಮುಂದೆ ಆಡ್ಕೊಂಡಿದ್ರು. ಈಗ ಎಲ್ಲಾ ಭಾಷೆಗಳು ಕರೆಕ್ಟಾಗಿ ಬಂದ್ರೂ ಸಹಿತ ಈಕೆ ಮುಖವಾಡವನ್ನ ಹಾಕಿಕೊಂಡಿದ್ದಾಳೆ, ಬರೋದಿಲ್ಲೋರ ತರ ಆಕ್ಟಿಂಗ್ ಮಾಡ್ತಾಳೆ ಅಂತ ಹೇಳ್ತಿದ್ದಾನೆ. ಸೊ ಇದು ಎಷ್ಟರ ಮಟ್ಟಿಗೆ ಸರಿ ಅನ್ನೋದನ್ನ ನಾವು ವಾರದ ಅಂತ್ಯದಲ್ಲಿ ನೋಡೋಣ. ಯಾಕಂತಂದ್ರೆ ಇವರು ವಾರ ಪೂರ್ತಿ rakshitha ಮತ್ತೆ ಗಿಲ್ಲಿಗೆ ಬೈದು ಫುಟೇಜ್ ತೆಗೆದುಕೊಳ್ತಾರೆ. ಅಂದ್ರೆ ಇವರು ಕಿಚ್ಚನ ಪಂಚಾಯತಿಲಿ ಇವ್ರಿಗೆ ಯಾವ ರೀತಿಗೆ ಕ್ಲಾಸ್ ತೆಗೆದುಕೊಳ್ತಾರೆ ಅಂತ ಹೇಳಿ ಸೋಷಿಯಲ್ ಮೀಡಿಯಾದಲ್ಲಿ ಇವ್ರ ಬಗ್ಗೆ ಪೋಸ್ಟ್ಗಳು ಹರಿದಾಡಬೇಕು. ಆಗ ಇವ್ರು ಸ್ವಲ್ಪ ವೈರಲ್ ಆಗ್ಬೇಕಲ್ಲ, ಈ ಸೀಸನ್ನಲ್ಲಿ ಇವರಿದ್ರು ಅನ್ನೋದನ್ನ ಗೊತ್ತ ಖಾತ್ರಿಪಡಿಸ್ಬೇಕಲ್ಲ. ಹೀಗಾಗಿ ಇವ್ರು ಏನ್ ಮಾಡ್ತಾರೆ, ಈ ರೀತಿಯಾಗಿ ಈಗ ರಕ್ಷಿತಾಳ ಇನ್ನೋಸೆನ್ಸ್ಗೆ ಕೈ ಹಾಕೋದು ಅಥವಾ ಆ ಗಿಲ್ಲಿಯ ಆ ಒಂದು ಜಾಣ್ಮೆಗೆ ಕೈ ಹಾಕೋದು, ಈ ರೀತಿಯಾಗಿ ಮಾಡಿ ಹೇಗಾದ್ರೂ ಮಾಡಿ ಫುಟೇಜ್ ತೆಗೆದುಕೊಳ್ಳುವ ಗಿಮಿಕ್ ಅನ್ನ ಮಾಡ್ತಿದ್ದಾರೆ. ಇದು ಸದ್ಯಕ್ಕೆ ಈ ಸೀಸನ್ ಅಲ್ಲಿ ನಡೀತಾ ಇರುವಂತ ವಿಷಯ. ಈಗ ವಾರ ಆರಂಭ ಆಗಿದೆ, ಮತ್ತೆ ರಕ್ಷಿತಾಳ ಮೇಲೆ ಇವರೆಲ್ಲರ ಕಣ್ಣಿದ್ದಂಗೆ ಕಾಣಿಸ್ತಾ ಇದೆ. ಕಾದ್ ನೋಡೋಣ ಏನೇನೆಲ್ಲ ಆಗ್ಬೋದು ಅಂತ ಹೇಳಿ. ಧ್ರುವಂತನ್ನ ನಿನ್ನೆಯ ಎಪಿಸೋಡ್ ನಲ್ಲಿ ಹೊರಗಡೆ ಕಳಿಸ್ತಾರೆ ಅಂತ ಹೇಳಿ ಹಲವರ ಹೆಬ್ಬಯಕೆ ಇತ್ತು. ಆದ್ರೆ ಧ್ರುವಂತನ ಅದ್ಯಾವ ಕಾರಣಕ್ಕಾಗಿ ಮನೆಯಲ್ಲಿ ಇಟ್ಕೊಂಡಿದ್ದಾರೆ ಏನೋ ಗೊತ್ತಾಗ್ತಾ ಇಲ್ಲ. ಯಾಕಂತಂದ್ರೆ ಇವರು ಚೆನ್ನಾಗಿ ಆಟನೂ ಆಡ್ತಾ ಇಲ್ಲ. ಈ ರೀತಿಯಾಗಿ ಇವರೇ ಫೇಕ್ ಮುಖವಾಡವನ್ನ ಹಾಕಿಕೊಂಡಿದ್ದಾರೆ. ಇವರ ವ್ಯಕ್ತಿತ್ವ ಎಂಥದ್ದು ಅನ್ನೋದನ್ನ ಇಲ್ಲಿವರೆಗೂ ಕೂಡ ಜನಗಳಿಗೆ ಗೊತ್ತುಪಡಿಸದಂತೆ ಇವರು ಫೇಕ್ ಮುಖವಾಡವನ್ನ ಹಾಕಿಕೊಂಡಿದ್ದಾರೆ. ಕಾದ್ ನೋಡೋಣ ಇವ್ರಿನ್ನು ಎಷ್ಟು ದಿನ ಬಿಗ್ ಬಾಸ್ ಮನೆಯಲ್ಲಿ ಉಳ್ಕೊಳ್ತಾರೆ, ಇನ್ನು ರಕ್ಷಿತಾಳ ಹೆಸರನ್ನ ಹೇಳಿಕೊಂಡು ಎಷ್ಟು ದಿನ ಇವ್ರು ಇನ್ನೂ ಸರ್ವೈವ್ ಆಗ್ತಾರೆ ಬಿಗ್ ಬಾಸ್ ಮನೆಯಲ್ಲಿ ಕಾದ್ ನೋಡ್ಬೇಕಾಗತ್ತೆ. ಇನ್ನು ashwinigowda ಬಗ್ಗೆ ಮಾತನಾಡೋದಾದ್ರೆ, ashwinigowda ಧ್ರುವಂತ ಹೇಳುವಂತಹ ಸ್ಟೇಟ್ಮೆಂಟ್ ಆ ಸಮಯದಲ್ಲಿ ಓರೆಗಣ್ಣಿನಿಂದ ರಕ್ಷಿತಾಳನ್ನ ನೋಡ್ತಾ ಇರೋದನ್ನ ನೀವು ಗಮನಿಸಬಹುದು. ಮತ್ತೆ ಈ ಅಶ್ವಿನಿಯ ಸರದಿ ಬಂದಾಗ ಅಶ್ವಿನಿ ಇನ್ಯಾವ ರೀತಿಯಾಗಿ ರಕ್ಷಿತಾಳಿಗೆ ಟಾಂಟ್ ಮಾಡ್ತಾಳೆ, ಮತ್ತೆ ಯಾವ ರೀತಿಯಾಗಿ ಕೆಣಕ್ತಾಳೆ ಅನ್ನೋದನ್ನ ನೋಡ್ಬೇಕಾಗತ್ತೆ. ಕಳೆದ ಒಂದು ಎಪಿಸೋಡ್ ನಲ್ಲಿ ಸುದೀಪ್ ಅವರು ಒಂದ್ ಮಾತು ಹೇಳ್ತಾರೆ ಅಂತಂದ್ರೆ, ರಕ್ಷಿತಾಳಿಗೆ ಮತ್ತೆ ಅಶ್ವಿನಿಗೆ ಈ ಮೂರನೇ ವಾರದಲ್ಲಿ ಅದೇನು ಒಂದು ರಂಪಾಟ ಆಗಿತ್ತಲ್ಲ, ತದನಂತರ ಇಬ್ರಿಗೂ ಕೂಡ ತಮ್ಮ ತಪ್ಪಿನ ಅರಿವಾಗಿ ಒಬ್ರಿಗೊಬ್ರು ಕ್ಷಮೆಯನ್ನ ಕೇಳ್ಕೊಂಡಿರ್ತಾರೆ. ಮತ್ತೆ ಯಾವಾಗಿಂದ ಇವರಿಬ್ಬರ ನಡುವೆ ಬಿರುಕು ಶುರುವಾಯ್ತು, ಯಾವಾಗಿಂದ ಶುರುವಾಯ್ತು ಈ ಅಸೂಯೆ ಮನೋಭಾವನೆ ಅಂತ ಹೇಳಿ ಅದೊಂದು ಪ್ರಶ್ನೆ ಕೇಳಿರ್ತಾರೆ. ಇಬ್ರು ಕೂಡ ತುಂಬಾ ಟೈಮ್ ತೆಗೆದುಕೊಳ್ತಾರೆ ಅದನ್ನ ಯಾ ಯಾವಾಗಿಂದ ಶುರುವಾಯ್ತು ಅಂತ ಹೇಳೋದಕ್ಕೆ. ಈಗ ಮತ್ತೆ ಈಗ ಸಾರಿ ಕೇಳಿ ಕ್ಷಮೆ ಯಾಚಿಸಿ ಎಲ್ಲವೂ ಕೂಡ ಕ್ಲೋಸ್ ಆಗಿದೆ ಈ ashwinigowda ಅದು. ಮತ್ತೆ ಈಗ ಮತ್ತೇನಾದ್ರೂ ಚಾಪ್ಟರ್ ಓಪನ್ ಮಾಡ್ತಾಳ, ಏನಾಗುತ್ತೆ ಕತೆ, ಅದನ್ನ ಕಾದ್ ನೋಡೋಣ. ನಿಮ್ಮ ಅನಿಸಿಕೆ ಏನು ಕಾಮೆಂಟ್ ಮಾಡೋದನ್ನ ಮರಿಬೇಡಿ. ಒಟ್ಟಿನಲ್ಲಿ ಈ ಒಂದು ಕಾರ್ಯಕ್ರಮವನ್ನು ನೋಡ್ತಾ ಇರುವಂತ ವೀಕ್ಷಕರು ಹೇಳೋದಿಷ್ಟೇ, ರಕ್ಷಿತಾಳ ಬಗ್ಗೆ ಮಾತನಾಡಿ ಫುಟೇಜ್ ತೆಗೆದುಕೊಳ್ತಾರೆ, ರಕ್ಷಿತಾಳೆ ಅಲ್ಲಿ ತೂಕವಾಗಿರುವಂತ ಹುಡುಗಿ, ಸೊ ಹಾಗಾಗಿ ರಕ್ಷಿತಾಳನ್ನ ಟಾರ್ಗೆಟ್ ಮಾಡ್ತಾ ಹೋದ್ರೆ ನಾವು ಫೇಮಸ್ ಆಗ್ತೀವಿ ಅನ್ನೋದು ಮಾತ್ರ ಗೊತ್ತಾಗ್ತಾ ಇದೆ ಅಂತ ಹೇಳಿ ಜನ ಮಾತಾಡ್ತಿದ್ದಾರೆ. ಯಾರೇನೇ ಹೇಳಿ ಯಾರೇನೇ ಬೀಳಿ ನಮ್ಮ ಓಟು ರಕ್ಷಿತಾಳಿಗೆ ಅಂತ ಹೇಳ್ತಿದ್ದಾರೆ. ಯಾಕಂತಂದ್ರೆ ನೀವು ಗಮನಿಸ್ಬೋದು, rakshitha ಸ್ಟ್ರಾಂಗ್ ಕಂಟೆಸ್ಟೆಂಟ್ ಅನ್ನೋದು ಮಾತ್ರ ಇಲ್ಲೇ ಸ್ಪಷ್ಟವಾಗಿ ಕಾಣಿಸ್ತಾ ಇದೆ. ಯಾಕಂತಂದ್ರೆ ಇವರೆಲ್ಲರನ್ನೂ ನೋಡಿದ್ರೆ ಸ್ಟ್ರಾಂಗ್ ಅಂತ ಅನಿಸ್ತಾರೆ, ಇವರೇ ರಕ್ಷಿತಾಳನ್ನ ಟಾಂಟ್ ಮಾಡಿ ಮಾತಾಡ್ತಾ ಇದ್ದಾರೆ ಅಂತಂದ್ರೆ rakshitha ಇವ್ ಇವ್ರಿಗಿಂತನೂ ಸ್ಟ್ರಾಂಗ್ ಆಗಿದ್ದಾಳೆ ಅನ್ನೋದು ಮಾತ್ರ ಇಲ್ಲಿ ಸ್ಪಷ್ಟವಾಗಿ ಗೊತ್ತಾಗುತ್ತೆ. ನಂತರ ಈಗ ಗಿಲ್ಲಿ ಇದಕ್ಕೇನು ತಿರುಗೇಟು ಕೊಡ್ತಾರೆ ಅನ್ನೋದೇ ಇಲ್ಲಿ ವಿಷಯ ಇರುವಂಥದ್ದು. ಅದು ಮಧ್ಯಾಹ್ನದ ಪ್ರೋಮೋದಲ್ಲಿ ಅಪ್ಡೇಟ್ ಆಗ್ಬೋದು. ಯಾವ ರೀತಿಯಾಗಿ ಗಿಲ್ಲಿ ಇವರನ್ನ ಉರಿಸ್ತಾನೆ ಅನ್ನೋದನ್ನ ನಾವು ಕಾದ್ ನೋಡೋಣ. ಮತ್ತೆ ರಕ್ಷಿತಾನು ಇವ್ರಿಗೆ ಯಾವ ರೀತಿಗೆ ರಿಪ್ಲೈ ಮಾಡ್ತಾಳೆ ಅನ್ನೋದನ್ನು ಕೂಡ ಕಾದ್ ನೋಡೋಣ ಅಂತ ಹೇಳ್ತಾ ಈ ಒಂದು ಪ್ರೋಮೋ ರಿವ್ಯೂ ಬಗ್ಗೆ ನಿಮ್ಗೆ ಏನಿಸ್ತು ಕಾಮೆಂಟ್ ಮಾಡೋದನ್ನ ಮರಿಬೇಡಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ನಮಸ್ಕಾರ.